ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಎಂಬುದಾಗಿ ಛಲವಾದಿ ಸಮುದಾಯದಿಂದ ಶನೇಶ್ವರ ದೇವರಿಗೆ ನೂರ ಎಂಟು ತೆಂಗಿನಕಾಯಿ ಹೊಡೆಯುವ ಮೂಲಕ ಹರಕೆ ತೀರಿಸಿದ್ದು ವಿಶೇಷವಾಗಿತ್ತು. ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ರಾಜಕೀಯ ಮಾಡಿಕೊಂಡು ಬರುತ್ತಿರುವ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕಲ್ಪಿಸಬೇಕು ಎಂಬುದಾಗಿ ಛಲವಾದಿ ಸಮುದಾಯ ಒತ್ತಾಯ. ಪಾವಗಡ ತಾಲೂಕಿನ ಛಲವಾದಿ ಸಮುದಾಯದವರು ಸೋಮವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಶನೇಶ್ವರ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ತಮ್ಮ ನೆಚ್ಚಿನ ರಾಜಕೀಯ ಧುರೀಣರು ಆದಂತಹ ದಲಿತ ಮುಖಂಡ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕಲ್ಪಿಸಬೇಕು ಎಂಬುದಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ಈ ಬಾರಿ ಸ್ಥಾನ ಕಲ್ಪಿಸಬೇಕು ಎಂಬುದಾಗಿ ಸಮುದಾಯದವರ ಒತ್ತಾಯ. ಈ ವೇಳೆ ಮಾತನಾಡಿದ ಛಲವಾದಿ ಸಮುದಾಯದ ಕಾರ್ಯದರ್ಶಿ ಟಿ ಆರ್ ಸ್ವಾಮಿ ಬದನಕಲ್ಲು, ಡಿ ರಾಜೇಂದ್ರ, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಸದಸ್ಯರು, ತುಮಕೂರು ಜಿಲ್ಲಾ ಹರತಿ ಪತಿನ ಸಂಘದ ಸದಸ್ಯರು, ಲಿಟ್ಕರ್ ಸದಸ್ಯರು, ಮಾಜಿ ಛಲವಾದ ಸಂಘದ ಅಧ್ಯಕ್ಷರು ಕೆಟಿ ನಾಗರಾಜ್ ಮಾತನಾಡಿ, ಈ ವೇಳೆ ಮಾಜಿ ಅಧ್ಯಕ್ಷರು ಎನ್ ನರಸಿಂಹಮೂರ್ತಿ, ಉಪಾಧ್ಯಕ್ಷರು ಶ್ರೀನಿವಾಸ್ ಹನುಮಂತರಾಯಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಾಚಾರಾಜನಹಳ್ಳಿ ದೇವೇಂದ್ರ, ಹಾಲಿ ಸದಸ್ಯ ಕೇರಾಂಪುರ ಕೆ ಸುಬ್ಬಪ್ಪ, ಕುಣಿಹಳ್ಳಿ ವೀರದಾಸಪ್ಪ, ಮುರಳಿ ಕೃಷ್ಣ, ರಾಜ್ಯ ಸರ್ಕಾರದ ಛಲವಾದಿ ಸದಸ್ಯರು ತಿರುಮಣಿ ಮಾರುತಿ, ವೆಂಕಟಾಪುರ ಶಂಕರಪ್ಪ, ರಮೇಶ್, ಕೆಂಚಪ್ಪ, ಓಬಣ್ಣ, ನಾಗರಾಜ್, ಅಧೀನರಾಯಣ್ಣ, ಕೆಂಚಪ್ಪ, ಪೂತರಾಯ್, ವೇಣುಗೋಪಾಲ್, ಚಿರಂಜೀವಿ ಆನಂದ್ ಇತರರು ಇದ್ದರು.
ಮಿತಭಾಷಿ ಮಿತಭಾಷಿ ಇತ ಅಜಾತಶತ್ರು, ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲದಂತಹ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರಿಂದ ನಮ್ಮ ಸಮುದಾಯಕ್ಕೆ ಜೊತೆಗೆ ದಲಿತರಿಗೆ ಇದುವರೆಗೂ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಸಹ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡುವಲ್ಲಿ ಯಾವುದೇ ಮೇಲ್ವರ್ಗದವರು ಇದು ಮಾಡಿಲ್ಲ. ಹಾಗಾಗಿ ಈ ಬಾರಿನಾದರೂ ಸಹ ನಮಗೆ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, ಅದರಲ್ಲೂ ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಪ್ರತಿಭಟನೆ ಮೂಲಕ ನಾವು ಆಗ್ರಹ ಪಡಿಸ್ತೀವಿ. ಘನವಿತ ಕರ್ನಾಟಕ ಸರ್ಕಾರಕ್ಕೂ ಮತ್ತು ಕಾಂಗ್ರೆಸ್ ವರಿಷ್ಠ ವರಿಷ್ಠಾಧಿಕಾರಿಗಳಿಗೂ ಸಹ ನಾವು ಈ ಮುಖಾಂತರ ವಿಷಯವನ್ನು ರವಾನೆ ರವಾನೆ ಮಾಡ್ತಾ ಇದ್ದೀವಿ.
ಒಂದು ಸೋನಿಯಾಜಿ ಅವರಿಗೆ ಪಾವಗಡದ ಛಲವಾದಿ ಬಂಧುಗಳು ಒಂದು ವಿನಂತಿ ಮಾಡುವುದೇನೆಂದರೆ, ಈ ರಾಜ್ಯದಲ್ಲಿ ಕೆ ಎಚ್ ರಂಗನಾಥ್ ಸಾಹೇಬರು ಒಂಬತ್ತು ವರ್ಷಗಳ ಕಾಲ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಂಬತ್ತು ವರ್ಷ ಅಧ್ಯಕ್ಷರಾಗಿದ್ದರು. ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಜಿ ಅವರು ಕೂಡ ಅಧ್ಯಕ್ಷರಾಗಿ ಈ ಕಾ ಈ ಕರ್ನಾಟಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಲಿಕ್ಕೆ ಬಹಳಷ್ಟು ಸಾಕಷ್ಟು ಶ್ರಮವಹಿಸಿದ್ದಾರೆ. ಆದುದರಿಂದ ಇವತ್ತಿನ ಈ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ನಾವುಗಳು ಒತ್ತಾಯ ಮಾಡ್ತಿರೋದೇನೆಂದರೆ, ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿನ ಮಾಡಬೇಕು, ಡಾಕ್ಟರ್ ಜಿ ಪರಮೇಶ್ವರ್ ಜಿ ಅವರನ್ನೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿನ ಮಾಡಲಿಲ್ಲ ಅಂದರೆ ಮುಂದೆ ಮುಂದೊಂದು ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಅನಾಹುತ ಕಾದಿದೆ ಅಂತೇಳಿ ನಾವೊಂದು ಸಂದೇಶವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ರಾಜ್ಯದಲ್ಲಿ ಎಲ್ಲ ದಲಿತರು ಕೂಡ ಒಗ್ಗಟ್ಟಾಗಿ ಈ ಸಂದರ್ಭದಲ್ಲಿ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ದಯಮಾಡಿ ಕಾಂಗ್ರೆಸ್ ಸೋನಿಯಾಜಿ ಆಗಿರ್ಬೋದು, ರಾಹುಲ್ಜಿ ಆಗಿರ್ಬೋದು, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಾಗಿರ್ಬೋದು, ಇದನ್ನು ಪರಿಗಣನೆಗೆ ತಗೊಂಡು ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿನ ಮಾಡಿದರೆ ಮುಂದೊಂದು ದಿನ ಕಾಂಗ್ರೆಸ್ ಪಕ್ಷ ದೊಡ್ಡ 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 ಮಟ್ಟದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ನಾವೊಂದು ಸಂದೇಶವನ್ನು ರವಾನೆ ಮಾಡ್ತಾಯಿದ್ದೀವಿ ಈ ಮುಖಾಂತರ.